Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಸೊ ನನ್ನ ಇವತ್ತಿನ ವಿಡಿಯೋ ಬಂದು ತುಂಬ ಡಿಫ್ರೆಂಟಾಗಿ ಇದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಕೊನೆಯವರೆಗೂ ನೋಡಿ, ಎಲ್ಲ ಸ್ಪೆಷಲ್ ಆಗಿರುತ್ತೆ. ಮತ್ತು ಇವತ್ತು ಏನೇನೆಲ್ಲ ತಿಂಡಿಗಳು ಮಾಡಿದ್ದೆ ಮತ್ತು ನನ್ನ ಒಂದು ಕೆಲಸದ ಒಂದು ಜರ್ನಿ ಯಾವ ಥರ ಇದೆ ಅಂತಲೂ ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತು ಮಾರ್ನಿಂಗು ಬಂದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದಮೇಲೆ ನನಗೆ ಬೇರೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನಾನು ಮಕ್ಕಳಿಗೆ ರೆಡಿ ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರೋದಕ್ಕೆ ಟೈಮ್ ಆಗಿರುತ್ತೆ. ಸೊ ಬರೋ ಟೈಮಲ್ಲಿ ನಾನು ಈ ಥರ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದುಬಿಡ್ತೀನಿ. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ನಿಯರ್ ಬೈ ಒಬ್ಬರು ಅಂಕಲ್ ತರಕಾರಿಗಳು ಹಾಕ್ತಿರ್ತಾರೆ. ಸೊ ತುಂಬ ಫ್ರೆಶ್ಶಾಗಿ ಹಾಕ್ತಿರ್ತಾರೆ. ಸೊ ಹಾಗಾಗಿ ನಾನು ವಾರಕ್ಕೆ ಒಂದು 2ರಿಂದ 3 ಟೈಮು ತರಕಾರಿನ ತೊಗೊಳ್ತಾ ಇರ್ತೀನಿ. ಸೊ ಇವತ್ತು ಕ್ಯಾಬೇಜ್ ತೊಗೊಂಡಿದ್ದೆ. ಸೊ ನಂತರ ಈ ಥರ ಬಲ್ಪ್ ಬದನೆಕಾಯಿ ಅಂತಲೇ ಹೇಳಿದ್ರು ಅವರು. ಸೊ ಈ ಥರ ಗುಂಡು ಬದನೆಕಾಯಿ ತುಂಬ ಚೆನ್ನಾಗೂ ಇತ್ತು ಅಂತ ಹೇಳ್ಬಿಟ್ಟು ಅದೊಂದು ಬದನೆಕಾಯಿ ಮತ್ತು ಹಡ್ಲಕಾಯಿ ತೊಗೊಂಡಿದ್ದೀನಿ. ಸೊ ಹಡ್ಲಕಾಯಿ ಸಹ ನಾನು ಪಲ್ಯ ಮಾಡೋದಷ್ಟೇ, ಸಾಂಬಾರೆಲ್ಲ ತುಂಬ ಕಡಿಮೆ. ಆದಷ್ಟು ನಾನು ಈ ಥರ ಪಲ್ಯಗಳನ್ನೇ ಜಾಸ್ತಿ ಮಾಡಿ ಚಪಾತಿ, ರೊಟ್ಟಿ ಆ ಥರ ಮಾಡ್ತಿರ್ತೀನಿ. ಸೊ ಮುದ್ದೆಗೆ ಸಾಂಬಾರು ಎಲ್ಲ ಯೂಶ್ವಲಿ ನಮ್ಮಮ್ಮ ಮನೆಯಲ್ಲಿ ಒಂದೊಂದು ಟೈಮ್ ಕೊಡ್ತಿರ್ತಾರೆ. ಹಾಗಾಗಿ ಸಾಂಬಾರೆಲ್ಲ ಸ್ವಲ್ಪ ಕಡಿಮೆನೇ ಮಾಡೋ ಅಂಥದ್ದು. ಸೊ ತುಂಬ ಈ ಥರ ಎಲೆಕೋಸು ಎಲ್ಲ ಇದ್ದರೆ ಗೋಬಿ ಮಂಚೂರಿ ಅಂತೆ ಆ ಥರ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಮಾಡ್ತಿರ್ತೀನಿ. ಸೊ ಆಂಟಿ ಮಾರ್ನಿಂಗು ಬೇಗ ಬಂದು ಕೆಲಸ ಎಲ್ಲ ಮುಗಿಸ್ಕೊಡೋದ್ರಿಂದ ನನಗೆ ಸ್ವಲ್ಪ ಎಷ್ಟೊಂದು ಕೆಲಸ ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ಕೆಲವೊಂದು ತಿಂಡಿಗಳ ಐಟಮ್ಸ್ನೆಲ್ಲ ಮಾಡ್ಕೊಳ್ಬೋದು ಅನ್ನೋದು ಕೆಲವ್ರಿಗೆ ಅಂದ್ಕೊಳ್ತಿರ್ತಾರೆ, ಕೆಲಸನೂ ಮಾಡಿಕೊಂಡು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾಳೆ ಇವಳು ಅಂತ ಅಂದ್ಕೊಳ್ಬೋದು. ಸೊ ಮನೆ ಕೆಲಸ ಬಂದು ಆಂಟಿ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಆಂಟಿ ಮಾಡ್ಕೊಳ್ಳೋದ್ರಿಂದ ನನಗೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಮೇಲೆ ಟೆರೆಸ್ ಮೇಲೆ ಆಂಟಿ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿ ಕೊಡಿ ಅಂತ ಹೇಳಿದ್ದೆ. ಹಾಗಾಗಿ ಆಂಟಿ ಎಲ್ಲ ಒಣಗಾಕಿ ಕೊಡ್ತೀನಿ ಅಂತ ಹೇಳಿ ಮೇಲ್ಗಡೆ ಟೆರೆಸ್ ಮೇಲೆ ಬಂದ್ವಿ. ಸೊ ಯೂಶ್ವಲಿ ನಾನು ಟೆರೆಸ್ ಮೇಲೆ ಬಂದರೆ ಫಸ್ಟ್ ಚೆಕ್ ಮಾಡೋ ಅಂಥದ್ದೇ strawberry fruit. So strawberry fruit ಸೀಸನಲ್ಲಿ ಸ್ಟ್ರಾಬೆರಿ ಹಣ್ಣು ತುಂಬ ಬಿಡ್ತಿರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ರೀಪಾಟ್ ಮಾಡಿರೋದ್ರಿಂದ ಸ್ವಲ್ಪ ಹಣ್ಣೆಲ್ಲ ಬಿಡ್ತಾ ಇದೆ.
ಗಿಡ ಎಲ್ಲ ಎಷ್ಟು ಬಾಡೋದಂಗಾಗೈತೆ ಆಂಟಿ, ನೀರ್ ಹಾಕ್ಬೇಕು.
ಸೊ ಗಿಡಗಳಿಗೆಲ್ಲ ನೀರು ಹಾಕಬೇಕಿತ್ತು. ತುಂಬಾ ಬಿಸಿಲು ಆಗ್ತಿರೋದ್ರಿಂದ ತುಂಬ ಗಿಡಗಳು ಬೇಗನೆ ಡ್ರೈ ಆಗಿಬಿಡುತ್ತೆ ಮಣ್ಣು.
ಹ್ಞೂ ಆಂಟಿ.
ಹಾಗಾಗಿ ಸ್ವಲ್ಪ ಇದಕ್ಕೆ ಕೋಕೋ ಪಿಟ್ಸ್ನ ಅದು ತರಿಸಿ ಹಾಕಬೇಕು. ತುಂಬ ದಿವಸ ಆಯಿತು. ಕೋಕೋ ಪಿಟ್ಸು ಮಳೆಗಾಲದಲ್ಲೆಲ್ಲ ಹಾಕಿದಾಗ ಹೊರಟೋಗ್ಬಿಟ್ಟಿರುತ್ತೆ. ಸೊ ಈ ಕೆಲವೊಂದು ರೀಪಾಟ್ ಮಾಡಿರೋದ್ರಿಂದ ಅವಕ್ಕೆ ಸ್ವಲ್ಪ ಕೋಕೋ ಪಿಟ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತರಿಸೋಣ, ಯಾವಾಗ ತರಿಸ್ತೀನೋ ಗೊತ್ತಿಲ್ಲ. ಸೊ ನಂತರ ನಾವು ಟೆರೆಸ್ ಮೇಲೆ ಇವಾಗ ಬಂದು ನಿಂತ್ಕೊಂಡ್ರೆ ಸಾಕು, ಒಂದು ಸುಮಾರು ಒಂದು 10, 10:30ಗೆ ಸಮಯದಲ್ಲಿ ಆಕಾಶದ ಮೇಲೆ ಫ್ಲೈಟ್ಸ್ಗಳು ಹೋಗ್ತಾ ಇರುತ್ತವೆ.
ಇವಾಗೆಲ್ಲ ಎಲೆ ಉದುರುತ್ತಲ್ಲ ಆಂಟಿ, ಏರ್ ಶೋಗೆ
ಸೊ ಇವಾಗ ಏರ್ ಶೋ ನಡೀತಾ ಇದೆಯಲ್ಲ 10ನೇ ತಾರೀಕು, ಹಾಗಾಗಿ ಫ್ಲೈಟ್ಸ್ಗಳೆಲ್ಲ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರ್ತಾರೆ.
ಅಂದ್ರೆ ಇವಾಗ 10ನೇ ತಾರೀಕು ಏರ್ ಶೋ ಇದೆ ಆಂಟಿ ಬೆಂಗಳೂರಲ್ಲಿ.
ಸೊ ಹಾಗಾಗಿ ಅವನ್ನ ನೋಡೋದಕ್ಕೆ ಸಹ ನಾವು ಈಚೆಗಡೆ ಓಡ್ ಬಂದುಬಿಡ್ತೀನಿ ನಾನು.
ಹಾ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ನೋಡ್ರಿ, ಹೋಗ್ತಾ ಇದಾವೆ.
ನನಗೆ ತುಂಬ ಇಷ್ಟ. ನಾನು ಹತ್ರದಿಂದ ಎಲ್ಲ ಹೋಗಿದ್ದೀನಿ, ಬಂದು ಮಾಡಿದ್ದೀನಿ. ಬಟ್ ಆದ್ರೂ ಆ ಫ್ಲೈಟ್ಸ್ನ ಸೌಂಡ್ ಆಗಿರ್ಬೋದು, ಎಷ್ಟು ಸೌಂಡ್ ಇರುತ್ತೆ ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಹತ್ರ ಅಲ್ವಾ ಯಲಹಂಕ?
ಸೊ ಏರ್ ಶೋ ನಡೀತಾ ಇರೋದು 10ನೇ ತಾರೀಕು.
ಹಾ, ಹಂಗಾಗಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ.
ಯಾರೆಲ್ಲ ನೋಡಬೇಕು ಅಂದ್ಕೊಂಡಿದ್ದೀರಾ, ಆನ್ಲೈನಲ್ಲಿ ಟಿಕೆಟ್ಸ್ ಸಹ ಸಿಗುತ್ತೆ.
ಎಷ್ಟೊಂದು ಫ್ಲೈಟ್ಸ್ಗಳೆಲ್ಲ ಹೋಗ್ತಿರ್ತವೆ.
ಸೊ ತುಂಬ ಬಿಸಿಲು ಇರುತ್ತೆ, ಬಿಸಿಲಲ್ಲೇ ಸಹ ನೋಡಬೇಕಾಗುತ್ತೆ ಏರ್ ಶೋನ. ಸೊ ನಾನು ಒಂದು 2 ಸಾರಿ ನೋಡ್ಕೊಂಡು ಬಂದಿದ್ದೀನಿ ಏರ್ ಶೋನ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಹೋಗಿ ನೋಡಿ.
ಎಲ್ಲ ಥರದ ಒಂದು ಫ್ಲೈಟ್ಸ್ಗಳ್ನೂ ಸಹ ನೀವು ನೋಡ್ಬೋದು. ಒಂದು ವಾರ್ ಫ್ಲೈಟ್ಸ್ ಆಗಿರ್ಬೋದು, ಚೀತಾ, ಜಾಗ್ವರ್, LCH, ಕೆಲವೊಂದು ತುಂಬ ಫ್ಲೈಟ್ಸ್ ಹೆಸರೆಲ್ಲ ಮರ್ತೋಗ್ಬಿಟ್ಟಿದೆ ನನಗೆ. ಆ ಫ್ಲೈಟ್ಸ್ ಎಲ್ಲ ನೀವು ನೋಡ್ಬೋದು ಹತ್ರದಿಂದ ಯಾವ ಥರ ಟೇಕಪ್ ಆಗುತ್ತೆ, ಯಾವ ಥರ ಅವ್ರು ಲ್ಯಾಂಡ್ ಮಾಡ್ತಾರೆ, ಯಾವ ಥರ ಆಕಾಶದಲ್ಲೆಲ್ಲ ಡ್ರಾಯಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದೆಲ್ಲ ನೀವು ನೋಡ್ಬೋದು. ಸೊ ಒಮ್ಮೆ ಹೋಗಿ ಬನ್ನಿ, ಚೆನ್ನಾಗೂ ಇರುತ್ತೆ ಏರ್ ಶೋ. 10ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅಂತ ಏನೋ ಹೇಳ್ತಿದ್ರು. ಸೊ 10ನೇ ತಾರೀಕು ಸ್ಟಾರ್ಟ್ ಆಗೋದ್ರಿಂದ ಇಲ್ಲಿ ತುಂಬ 10 ಓ ಕ್ಲಾಕ್ ಸಮಯದಲ್ಲಿ ತುಂಬ ಫ್ಲೈಟ್ಸ್ಗಳೆಲ್ಲ ಓಡಾಡ್ತಿರುತ್ತೆ. ನೋಡೋದಕ್ಕೆ ಹತ್ರ ನಿಯರ್ ಬೈ ಕಾಣಿಸ್ತಿರುತ್ತೆ. ಹಾಗಾಗಿ ನಾವು ಟೆರೆಸ್ ಮೇಲೆ ನೋಡ್ಕೊಂಡ್ಬಿಡ್ತೀವಿ. ಸೊ ನಿಂಬೆಹಣ್ಣು ಬಿಟ್ಟಿತ್ತು ನಮ್ಮ ಗಾರ್ಡನಲ್ಲಿ. ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಸ್ವಲ್ಪ ನಿಂಬೆಹಣ್ಣೆಲ್ಲ ಕಟ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಸೀಸನ್ ಮುಗಿತಾ ಇರೋದ್ರಿಂದ ಎಲ್ಲ ಎಲೆಗಳೆಲ್ಲ ಉದುರುತ್ತೆ. ನೆಕ್ಸ್ಟ್ ಚಿಗುರು ಬಂದು ಮತ್ತೆ ನಿಂಬೆಹಣ್ಣು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಆಲ್ ಟೈಮ್ ನಿಂಬು ಹಾಕಿರೋದ್ರಿಂದ ಎನಿ ಟೈಮ್ ನಿಂಬು ಬಿಡ್ತಾ ಎಲ್ಲ ಇರುತ್ತೆ. ಸೊ ಆಂಟಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಟ್ಮೇಲೆ ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ರೆಡಿ ಮಾಡಿ ಇಡೋಣ ಅಂತ ಹೇಳಿ ಇಲ್ಲಿ ಕ್ಯಾಬೇಜ್ನ ಕಟ್ ಮಾಡಿ ಇಟ್ಕೊಂಡು ನಂತರ ಇದನ್ನು ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ಮೈದಾ, ಉಪ್ಪು, ಖಾರ ಎಲ್ಲ ಹಾಕಿ ಕಲಸಿಟ್ರೆ ಬಂದು ಈವ್ನಿಂಗು ಬಂದು ಸ್ನ್ಯಾಕ್ಸ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಮಕ್ಕಳು ಬರೋ ಟೈಮ್ಗೆ ಬಂದು ಮಾಡಿಕೊಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಈ ಥರ ಎಲ್ಲ ಪ್ರಿಪೇರ್ ಮಾಡಿ ಕೆಲವೊಂದು ಟೈಮ್ ಮಾಡಿಟ್ಬಿಟ್ಟು ಹೊರ್ಟೋಗ್ತೀನಿ. ಒಂದೊಂದು ಟೈಮು ಬಂದು ಆಗಾಗ ಬಂದು ಮಾಡಿ ಕೊಡ್ತೀನಿ. ಸೊ ಈ ನಡುವೆ ಅಂತೂ ಮಕ್ಕಳು ಮನೆಯಲ್ಲೇ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಹೊರಗಡೆ ಎಲ್ಲ ಏನು ಅಷ್ಟು ಇಷ್ಟಪಡೋದಿಲ್ಲ. ಹೊರಗಡೆ ನಾವು ಜಾಸ್ತಿ ಕೊಡಿಸೋದು ಇಲ್ಲ, ಏನಿದ್ರೂ ಜಾಸ್ತಿ ಮನೆಯಲ್ಲೇ ಮಾಡಿ ಕೊಡೋವಂಥದ್ದು ತುಂಬ ಜಾಸ್ತಿ. ಎಷ್ಟೇ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ನಾನಂತೂ ಮನೆಯಲ್ಲೇ ಮಾಡಿ ಸ್ವಲ್ಪ ಮಕ್ಕಳಿಗೆ ಕೊಡೋಷ್ಟು ಟ್ರೈ ಮಾಡ್ತಿರ್ತೀನಿ. ಸೊ ಇಲ್ಲಿ ಕ್ಯಾಬೇಜ್ದು ಎಲ್ಲ ಕಲಸಿಟ್ಬಿಟ್ರೆ ಬಂದು ಬರೋ ಟೈಮ್ಗೆ ಮ್ಯಾಗ್ನೇಟ್ ಆಗಿರುತ್ತೆ ಅಂತ ಹೇಳಿ ಪ್ರಿಪೇರ್ ಮಾಡ್ತಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಆಂಟಿ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತಾರೆ. ಬಟ್ ನಾನು ಸ್ವಲ್ಪ ಮತ್ತೆ ಮತ್ತೆ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಸೊ ಬರೋ ಟೈಮ್ಗೆ ನನ್ನ ಮಕ್ಕಳು ಬಂದು ಎಲ್ಲ ಹರಡಿರ್ತಾರೆ. ಅದನ್ನು ಎತ್ಕೊಳ್ಳೋದಕ್ಕೋಗಿ ಅಲ್ಲಲ್ಲೇ ಇಟ್ಬಿಟ್ಟಿರೋದಾಗಿರ್ಬೋದು, ಎಲ್ಲ ಮಾಡಿರ್ತಾರೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸುಮಾರು ಒಂದು 5 ಓ ಕ್ಲಾಕ್ ಆಗಿಬಿಟ್ಟಿರುತ್ತೆ. ಸೊ ಮಕ್ಕಳು ಕೂಡ ಹಾಫ್ ಆನ್ ಅವರ್ ಬೇಗ ಬಂದುಬಿಟ್ಟಿರ್ತಾರೆ. ಹಾಗಾಗಿ ಅವ್ರುಗಳು ಬಂದು ಎಲ್ಲ ಅಲ್ಲೊಂದು ಇಲ್ಲೊಂದೆಲ್ಲ ಎಸ್ತಾಡಿ ಕ್ಲೀನಾಗಿರುತ್ತೆ ಮನೆ. ನಾನು ಬರೋ ಟೈಮಿಗೆ ಎಲ್ಲ ಫುಲ್ಲು ಹರಡಿರ್ತಾರೆ. ಸೊ ನೋಡಿದ್ರಲ್ಲ ಯಾವ ರೀತಿ ನಾನು ಈ ಥರ ಸ್ನ್ಯಾಕ್ಸ್ಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ. ಸೊ ಈ ಒಂದು ರೆಸಿಪಿನೂ ಸಹ ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹಾಕ್ತೀನಿ, ಏನೆಲ್ಲ ಯಾವ ಥರ ಮಾಡ್ಕೊಳ್ಳೋದು, ಹೋಮ್ ಮೇಡ್ ಗೋಬಿ ಮಂಚೂರಿ ಯಾವ ರೀತಿ ಮಾಡೋದು ಅಂತ ನನ್ನ ರೆಸಿಪಿ ಚಾನಲಲ್ಲಿ ನೀವು, ಸಾರಿ ಚಾನಲಲ್ಲ, ಇದೇ ಒಂದು ಚಾನಲಲ್ಲೇ ನೀವು ನೋಡ್ಬೋದು. ಅದಕ್ಕೆ ಅಂತ ನಾನು ಯಾವುದೇ ರೀತಿ ಸಪ್ರೇಟ್ ಚಾನಲ್ಸ್ ಎಲ್ಲ ಏನೂ ಮಾಡಿಲ್ಲ. ಮತ್ತು ಇಲ್ಲಿ ಬಂದು ನಾನು ಈ ಥರ ಒಂದು ಓಪನ್ ಮಾಡಿರ್ತಕ್ಕಂಥ ಪಾಕೆಟ್ಸ್ ಎಲ್ಲ ಇರುತ್ತಲ್ಲ, ಇವಾಗ ನಾವು ಫುಡ್ ಪಾಕೆಟ್ಸ್ನೆಲ್ಲ ಓಪನ್ ಮಾಡಿಟ್ಟಿರ್ತೀವಿ. ಸೊ ಅದನ್ನು ನಾವು ಜಿಪ್ ಥರದ್ದು ಒಂದು ಇದನ್ನು ತೊಗೊಂಡಿದ್ದೆ, ಅದನ್ನು ಹಾಕಿ ನಾನು ಈ ಥರ ಜಿಪ್ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಚೆನ್ನಾಗಿದೆ ಇದು. ಬಟ್ ಇದು ಏನು ಅಂತಂದರೆ ತೊಗೊಂಡಾಗ ಚೆನ್ನಾಗಿತ್ತು, ಇವಾಗ ಅಷ್ಟು ಬೇಗ ಬೇಗ ಚಾರ್ಜರು ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ನನ್ನ ಒಂದು ಸಜೆಷನ್ ಮಾಡಲಿಲ್ಲ ಇದ್ರ ಬಗ್ಗೆ. ಸುಮ್ಮನೆ ಅದು ಚೆನ್ನಾಗಿದ್ದರೆ ಮಾತ್ರ ನಾನು ಸಜೆಷನ್ ಮಾಡ್ತೀನಿ ತೊಗೊಳ್ಳಿ ಅಂತ ಹೇಳಿ. ಇದು ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ನಾನು ಇದನ್ನು ಸಜೆಷನ್ ಮಾಡೋದಕ್ಕೆ ಹೋಗಲಿಲ್ಲ. ಇದು ಈ ಥರ ಜಿಪ್ ಥರ ಅದು ಬರುತ್ತಲ್ಲ, ಸೊ ಈ ಥರ ಮಾಡಿದ್ರೆ ಅದು ನೀಟಾಗಿ ಪ್ಯಾಕ್ ಆಗುತ್ತೆ. ಸೊ ಆ ಬಿಸಿಗೆ ಅದು ಪ್ಲಾಸ್ಟಿಕ್ ಇರ್ತಕ್ಕಂಥ ಓಪನ್ ಮಾಡಿರ್ತಕ್ಕಂಥ ಇದನ್ನು ಈ ಥರ ಜಿಪ್ ಥರ ಕ್ಲೋಸ್ ಮಾಡ್ಬೋದು. ಸೊ ಇದು ಒಂದು ಪ್ರಾಡಕ್ಟು ನಾನು ಯಾವುದೇ ರೀತಿ ಲಿಂಕನ್ನು ಸಹ ಹಾಕಿಲ್ಲ, ಏಕೆಂದರೆ ನನಗೆ ಅದೇನು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಹಾಗಾಗಿ ನಾನು ಅದರ ಲಿಂಕನ್ನು ಹಾಕಿಲ್ಲ. ಸೊ ಕೆಲವ್ರಿಗೆಲ್ಲ ಅನಿಸಿರುತ್ತೆ ಏನು ಶಾಪ್ ಇರ್ಬೋದು ಇವ್ರದ್ದು ಅಂತ ಹೇಳಿ. ಸೊ ನಾನು ಮಾಡಿಕೊಂಡಿರೋವಂಥದ್ದು ಸ್ಟಿಚಿಂಗ್ದು. ಸೊ ನಾನು ಬೋಟಿಕ್ ಅಂದರೆ ಇದು ನಮ್ಮದೇ ಓನ್ ಬಿಲ್ಡಿಂಗ್ ಆಗಿರೋದ್ರಿಂದ ಇದು ಯಾವುದೇ ರೀತಿ ರೆಂಟ್ ಪರ್ಪಸ್ ಆ ಥರ ಏನೂ ಇಲ್ಲ. ಹಾಗಾಗಿ ನನ್ನ ಟೈಮಿಂಗ್ಸು ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ಮಾರ್ನಿಂಗು 11 ಓ ಕ್ಲಾಕು 11:30ಗೆ ಬಂದರೆ ಮತ್ತೆ ನಾನು ಈವ್ನಿಂಗ್ 5 ಓ ಕ್ಲಾಕಿಗೆ ಟೆಲಿಕಾಸ್ಟ್ ಮನೇಲೇ ಇರ್ತೀನಿ. ಏಕೆ ಅಂತಂದರೆ ನನಗೆ ಮಕ್ಕಳೂ ಸಹ ನೋಡಬೇಕು. ಈ ಕೆಲಸ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಏನು ನಾನು ತೊಗೊಂಡಿಲ್ಲ. ಸುಮ್ಮನೆ ಜಸ್ಟ್ ಟೈಮ್ ಪಾಸು, ಮತ್ತು ನನಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಮತ್ತು ಮನೇಲೇ ಪ್ರತಿ ಟೈಮು ಮನೆ ಕೆಲಸನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲವೊಂದು ಹೊರಗಡೆ ಬಂದು ಕೆಲಸ ಮಾಡೋದು ಯಾವ ರೀತಿ ಇರುತ್ತೆ ಅನ್ನೋದು ನನಗೆ ಈ ಕೆಲಸದಲ್ಲಿ ಗೊತ್ತಾಗಿದ್ದು. ಸೊ ಮನೆಯಲ್ಲೇ ಕೂತ್ಕೊಂಡು ನಿದ್ದೆ ಮಾಡೋದು, ಟಿವಿ ನೋಡೋದು, ಟೈಮ್ ಪಾಸ್ ಮಾಡೋದು ನನಗೆ ಅದೆಲ್ಲ ಇಷ್ಟ ಇಲ್ಲ. ಹಾಗಾಗಿ ಸ್ವಲ್ಪ ಕ್ರಿಯೇಟಿವ್ ಮೈಂಡ್ ಆಗಿರೋದ್ರಿಂದ ನಾನು ಕ್ರಿಯೇಟಿವ್ ಆಗಿರಬೇಕು. ಮತ್ತು ಇದೆಲ್ಲ ಸ್ವಲ್ಪ ನಾನು ಕಾಲೇಜ್ ಟೈಮಲ್ಲೆಲ್ಲ ಕಲ್ತ್ಕೊಂಡಿದ್ದೆ. ಸೊ ಅದು ಇವಾಗ ನನಗೆ ಯೂಸ್ಫುಲ್ ಆಯಿತು. ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರೋದು ನನಗಂತೂ ಇಷ್ಟ ಇಲ್ಲ. ಹಾಗಾಗಿ ಈ ಥರ ನಮ್ಮದೇ ಶಾಪ್ ಇದ್ದಿದ್ದರಿಂದ ನಾನು ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ಯೂಸ್ ಮಾಡಿಕೊಂಡೆ. ಇದು ಬಂದು ಶಾಪ್ ಬಂದು ನನ್ನ ತಮ್ಮನ ಸಿವಿಲ್ ವರ್ಕ್ ಮಾಡೋದಕ್ಕೆ ಅಂತ ಹೇಳಿ ಆಫೀಸ್ ಮಾಡ್ಕೊಂಡಿದ್ದ. ಬಟ್ ಅವನು ಅದರೊಳಗೆ ಕುತ್ಕೊಳ್ಳೋದಿಲ್ಲ, ಮತ್ತು ಅವ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಇದು ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಇದನ್ನು ನಾನು ಯೂಸ್ ಮಾಡಿಕೊಂಡು ಇವಾಗ ನಾನಲ್ಲಿ ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳು, ಮತ್ತು ಔಟ್ಸೈಡ್ ಕೊಟ್ಟು ಬ್ಲೌಸಸ್ನ ಸ್ಟಿಚಿಂಗ್ ಮಾಡಿಸ್ತೀನಿ. ಸೊ ಕೆಲವೊಂದು ಟೈಮ್ ನಾನೇ ಸ್ಟಿಚ್ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಿತ್ತು, ಹಾಗಾಗಿ ಅದನ್ನು ಸ್ಟಾಪ್ ಮಾಡಿ ಸಣ್ಣ ಪುಟ್ಟ ಫಾಲ್ ಹಾಕೋದು, ಜಿಗ್ಜಾಗ್ ಮಾಡ್ಕೊಂಡು ಕೊಡೋದು, ಮತ್ತು ಕುಚ್ಚು ಹಾಕಿ ಕೊಡೋ ಅಂಥದ್ದು. ಸೊ ಸೀಸನ್ ಬಂದಾಗ ಸ್ಯಾರಿ ಕುಚ್ಚು, ಜಿಗ್ಜಾಕು, ಫಾಲ್ಸು ಮತ್ತು ಬ್ಲೌಸಸ್ ಎಲ್ಲ ತೊಗೊಳ್ತೀನಿ. ಬ್ಲೌಸಸ್ನ ತೊಗೊಂಡು ಇನ್ನೊಬ್ಬರು ಟೈಲರ್ ಹತ್ರ ಕೊಟ್ಟು ಸ್ಟಿಚ್ ಮಾಡಿಸಿ ಕೊಡ್ತೀನಿ. ಸೊ ಸೀಸನ್ ಬಂದಾಗ ಯಾರೇ ಕಸ್ಟಮರ್ ಬಂದ್ರೂ ಸಹ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಅವ್ರಿಗೆ ಇನ್ ಟೆಲಿಕಾಸ್ಟು ಯಾವ್ದಾದ್ರು ಟೈಮ್ ನೋಡಿಕೊಂಡು ಸಹ ಮಾಡಿ ಕೊಡ್ತೀನಿ. ಅಂದರೆ ತುಂಬ ಹೆವಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾರೋ ಎಕ್ಸ್ಟ್ರಾ ಅಸಿಸ್ಟೆಂಟ್ ಥರ ಟೈಲರ್ ಇಟ್ಕೊಂಡು ಮಾಡಿಸ್ತಾರಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಯಾಕೆ ಅಂತಂದರೆ ನನಗೆ ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಜಸ್ಟ್ ಸಿಂಪಲ್ಲಾಗಿ ನನಗೆ ಎಷ್ಟು ಬೇಕು ಅಂದರೆ ನನಗೆ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ. ಸೊ ಆದಷ್ಟು ಈ ಸ್ಯಾರಿ ಕುಚ್ಚು ಮತ್ತು ಫಾಲು ಜಿಗ್ಜಾಕೆ ತುಂಬ ಬರುತ್ತವೆ. ಸೊ ಬ್ಲೌಸಸ್ಸು ಅಷ್ಟೇ ತುಂಬಾ ಬರುತ್ತೆ. ಆದಷ್ಟು ನಾನು ನೋಡಿಕೊಂಡು ನನ್ನ ಟೈಮು ಮತ್ತು ನನ್ನ ಟೈಲರ್ ಟೈಮು ಎಲ್ಲ ನೋಡಿಕೊಂಡು ಸಹ ನಾನು ಆ ಒಂದು ಬ್ಲೌಸಸ್ನೆಲ್ಲ ತೊಗೊಂಡು ಮಾಡಿಕೊಡ್ತೀನಿ. ಸೊ ಇಲ್ಲಿ ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ಹಸ್ಬೆಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ತೊಗೊಂಡು ಬಂದಿದ್ದರು. ಸೊ ಡ್ರೈ ಫ್ರೂಟ್ಸು ಇದರೊಳಗೆ ನಾನು ಮಕ್ಕಳಿಗೆ ತುಂಬ ಡ್ರೈ ಫ್ರೂಟ್ಸ್ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ. ಹಾಗಾಗಿ ನಾನು ಈ ಥರ ಒಂದು ಡ್ರೈ ಫ್ರೂಟ್ಸಲ್ಲಿ ಒಂದು ಲಡ್ಡು ಮಾಡಿ ಕೊಡೋಣ ಅಂತ ಹೇಳಿ ಜಸ್ಟ್ ಒಂದು ಹತ್ತತ್ತು ಲಡ್ಡು ಮಾಡಿ ಕೊಟ್ಟರೆ ಡೈಲಿ ಒಂದೊಂದು ಲಡ್ಡುನ ತಿಂತಾರೆ ಅಂತ ಹೇಳಿ ಅಂಟನುಂಡೆ ಮತ್ತು ಈ ಅಂಟನುಂಡೆ ಅಂತ ಹೇಳ್ತಾರಲ್ಲ, ಸಾರಿ, ಅಂಟನುಂಡೆ ಮಾಡೋದಕ್ಕೆ ಅಂತ ಹೇಳಿ ತರಿಸಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತಲೂ ಸಹ ನಾನು ವೀಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಸೊ ನೀವು ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಹಾಗೆ ತಿನ್ನೋದಿಲ್ಲ ಮಕ್ಕಳು. ಈ ರೀತಿ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟರೆ ಸೊ ತಿಂತಾರೆ ಅಂತ ಹೇಳಿ ನಾನು ಈ ಥರ ಎಲ್ಲ ಕೆಲವೊಂದು ಐಟಮ್ಸ್ನೆಲ್ಲ ಖಾಲಿ ಆಗಿತ್ತು ಡ್ರೈ ಫ್ರೂಟ್ಸು, ಹಾಗಾಗಿ ತರಿಸ್ಕೊಂಡಿದ್ದೆ. ಸೊ ನಂತರ ಈ ಥರ ಖರ್ಜೂರ ಎಲ್ಲ ಥರ ಡ್ರೈ ಫ್ರೂಟ್ಸನ್ನು ಸಹ ಹಾಕಿ ಯಾವ ರೀತಿ ಅಂಟಿನುಂಡೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ತುಂಬ ಹೀಟು ಇದು, ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿರ್ತೀವಲ್ವ, ಜಾಸ್ತಿ ದಪ್ಪ ದಪ್ಪ ಉಂಡೆ ಬೇಡ, ಸಣ್ಣ ಸಣ್ಣ ಉಂಡೆಯಲ್ಲಿ ಮಾಡಿ ಕೊಡೋಣ ಅಂತ ಹೇಳಿ ನಾನು ತರಿಸ್ಕೊಂಡು ಇವಾಗ ಮನೆಯಲ್ಲಿ ನಾನು ಆಲ್ರೆಡಿ ಮಾರ್ನಿಂಗು ನಾನು ಮ್ಯಾಗ್ನೇಟ್ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ, ಸೊ ಅದನ್ನು ಇವಾಗ ಮಾಡಿ ಕೊಡ್ತಾಯಿದ್ದೀನಿ ಗೋಬಿ ಮಂಚೂರಿನ. ಸೊ ಸ್ವಲ್ಪ ಗಟ್ಟಿ ಆಗಿದೆ, ಅದನ್ನು ನೋಡಿ ಈ ಥರ ಕಲಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮೊದಲನೇ ಸರಿ ಮಾಡೋವಂಥವ್ರು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ತುಂಬ ಸಿಂಪಲ್ ಆ್ಯಂಡ್ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿಕೊಡೋದು. ಸೊ ತುಂಬ ಚೆನ್ನಾಗೂ ಇರುತ್ತೆ ಮನೆಯಲ್ಲಿ ಮಾಡಿಕೊಡೋದ್ರಿಂದ. ಸೊ ಈ ಒಂದು ಗೋಬಿ ಮಂಚೂರಿನ ನಾನು ತೆಂಗಿನ ಎಣ್ಣೆಯಲ್ಲೇ ಮಾಡ್ತಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು. ತೆಂಗಿನ ಎಣ್ಣೆಯಲ್ಲೂ ಸಹ ಮಾಡ್ಬೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ನೆಕ್ಸ್ಟು ವೀಡಿಯೋದಲ್ಲಿ ನಾನು ಇದ್ರ ರೆಸಿಪಿ ಹಾಕ್ತೀನಿ. ನನ್ನ ಮಗ ಟೇಸ್ಟ್ ನೋಡ್ತಿದ್ದಾನೆ, ಏನು ಹೇಗಿದೆ ಅಂತ ಹೇಳಿ.
ಹೇಗಿದೆ ಹೇಳು ಟೇಸ್ಟು? ನೀಟಾಗಿ ಹಾಕು, ಸುಡುತ್ತೆ. ಹೇಗಿದೆ? ಚೆನ್ನಾಗಿದೆಯಾ? ಬಿಸಿ ಸುಡ್ತೈತೆ, ಬೇಗ ಆಯ್ತು.
ಸೊ ನೋಡಿದ್ರಲ್ಲ ಗೋಬಿ ಟೇಸ್ಟ್ ಎಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ ನನ್ನ ಮಗ ಹೇಳ್ದ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮನೇಲೇ ಯಾಕೆ ಮಾಡ್ಕೊಳ್ಬಾರ್ದು ಅಂತಲೂ ಕೂಡ ಅನಿಸುತ್ತೆ ಒಂದೊಂದು ಟೈಮು. ಕೆಲವೊಂದು ಟೈಮು ಟೈಮ್ ಇರೋದಿಲ್ಲ ಹೌದು, ಬಟ್ ಎಲ್ಲ ಟೈಮು ಮಾಡ್ಕೊಂಡು ತಿನ್ನೋದಕ್ಕಾಗೋದಿಲ್ಲ. ಅಟ್ಲೀಸ್ಟು ಒಂದು 1 ಮಂತಲ್ಲಿ ಯಾವುದಾದ್ರೂ ಫ್ರೀ ಟೈಮ್ ಮಾಡಿಕೊಂಡು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗೂ ಇರುತ್ತೆ. ಸೊ ನನ್ನ ಮಗನೇ ಫಸ್ಟ್ ಚೆನ್ನಾಗಿದೆಯಾ ಇಲ್ವಾ ಅಂತ ಎಲ್ಲ ಹೇಳೋ ಅಂಥದ್ದು. ಸೊ ನಂತರ ನಾನು ಸೊ ನಂತರ ನಾನು ಇಲ್ಲಿ ಸಮ್ಮರ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಸೊ ಹಾಗಾಗಿ ನನ್ನ ಮಗಳು ಮಡಿಕೆ ನೀರು ಹಾಕಿಡಮ್ಮ ಅಂತ ಹೇಳಿ ಇದು ಮಾಡ್ತಿದ್ಲು. ಸೊ ಹಾಗಾಗಿ ಅದನ್ನೆಲ್ಲ ತೊಳೆದುಬಿಟ್ಟು ಮತ್ತೆ ಮಡಿಕೆ ನೀರಿಗೆ ಮಡಿಕೆಗೆ ಎಲ್ಲ ನೀಟಾಗಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಸೊ ಈ ಥರ ಮಡಿಕೆ ನೀರಲ್ಲಿ ಚೆನ್ನಾಗಿರುತ್ತೆ, ಈ ಸಮ್ಮರಲ್ಲಿ ಬೇಕೇ ಬೇಕು. ಬಿಸಿಲಂತೂ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಷ್ಟು ಬಿಸಿಲಿದೆ ಅಂತಂದರೆ ಹೊರಗಡೆ ನಮಗೆ ಇನ್ನೂ ಯುಗಾದಿ ಆದಮೇಲೆ ಬಿಸಿಲು ಜಾಸ್ತಿ ಅಂತ ಹೇಳ್ತಾರೆ, ಬಟ್ ಇನ್ನೂ ಶಿವರಾತ್ರಿ ಬರೋ ಟೈಮ್ ಹೊತ್ತಿಗೆ ತುಂಬಾ ಬಿಸಿಲಿದೆ ಹೊರಗಡೆ. ಹಾಗಾಗಿ ಈ ಥರ ಮಡಿಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಇನ್ನು ಮಡಿಕೆ ನೀರೇ ಜಾಸ್ತಿ ಕುಡಿತಿರ್ತಾರೆ. ಫಿಲ್ಟರ್ ನೀರನ್ನ ತೆಗ್ದು ಮಡಿಕೆ ನೀರಿಗೆ ಹಾಕಿ ಫಿಲ್ ಮಾಡಿ ಇಡ್ತಿದ್ದೆ. ಸೊ ನೋಡ್ತಿದ್ದೀರಲ್ಲ, ಮನೆಯಲ್ಲಿದ್ದರೆ ಎಷ್ಟು ಕೆಲಸಗಳಿರುತ್ತೆ ಅಂತಂದರೆ, ಅದೇ ಹೊರಗಡೆ ಹೋದಾಗ ಆ ಕೆಲಸ ಎಲ್ಲ ನಮ್ಮ ಮೈಂಡ್ಗೆ ಬರೋದೇ ಇಲ್ಲ. ಬಟ್ ಮನೆ ಒಳಗಿದ್ರೆ ಮಾತ್ರ ತುಂಬಾ ಕೆಲಸಗಳಿರುತ್ತೆ. ಹಾಗಾಗಿ ನಾನು ಈ ಒಂದು ಉದ್ದೇಶದಿಂದಲೇ ನಾನು ಅಂಗಡಿಗೆ ಹೋಗಿ ಕೆಲಸ ಮಾಡಿಬಿಟ್ಟು ಬರ್ತೀನಿ. ಸೊ ಮನೇಲಿದ್ದರೆ ತುಂಬಾ ಅದು ಸೀಟ್ಬೇಕು, ಇದು ಗುಡಿಸ್ಬೇಕು ಎಂತೆಲ್ಲ ಇರುತ್ತೆ. ಹಾಗಾಗಿ ಸೊ ನಾನು ನನ್ನ ಮಗ ಮತ್ತೆ ಇನ್ನು ಪಾಯಸ ಮಾಡಿಕೊಡು ಅಂತ ಬೇರೆ ಕೇಳಿದ್ದ. ಹಾಗಾಗಿ ಪಾಯಸನೂ ಸಹ ಮಾಡೋಣ ಅಂತ ಹೇಳಿ ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ. ಇದರ ಒಂದು ರೆಸಿಪಿನೂ ಸಹ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಸೊ ತುಂಬ ಸ್ವಲ್ಪ ಲೇಟಾಗಿ ವೀಡಿಯೋಸ್ನೆಲ್ಲ ಹಾಕ್ತೀನಿ, ನೀವು ಅದರೊಳಗೆ ನೀವು ನೋಡಿ ಮಾಡ್ಕೊಳ್ಬೋದು. ಸೊ ತುಂಬ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನನ್ನ ಒಂದು ಕುಕ್ಕಿಂಗ್ ವೀಡಿಯೋಸಲ್ಲಿ. ಆದಷ್ಟು ನಾನು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡೋ ಅಂಥದ್ದನ್ನೇ ಸಹ ನಾನು ತೋರಿಸ್ತಿರ್ತೇನೆ. ಸೊ ಪಾಯಸನೂ ಅಷ್ಟೇ ತುಂಬ ಚೆನ್ನಾಗೂ ಆಗಿತ್ತು. ಸೊ ನಂತರ ನಾನು ಅಮ್ಮನಿಗೆ ಪಾಯಸ ಕೊಡೋಣ ಅಂತ ಹೇಳಿ ಬಂದಿದ್ದೆ.
ಬಾಟ್ಲೊಳಗೆ ಹಾಕೋರೆ. ಅಲ್ಲ, ನಮಗೂ ಸಿಕ್ತಲ್ಲ ಆ ಒಂದು ಜಲ.
ಓ, ಅಲ್ಲಿ ಕಾಶಿ ಐತಲ್ಲ, ಅಲ್ಲಿ ಎಷ್ಟೆಷ್ಟು ದೂರದಿಂದನ ಬಾಡಿಗಳು ತಗೊಂಬರ್ತಾರೆ. ಆ ನೀರಿನಲ್ಲಿ ಎಜ್ಕೊಂಬರ್ತಾರೆ ಎಡನ ಎಜ್ಕೊಂಬಂದು ಅಲ್ಲಿ ಇಟ್ಬಿಟ್ಟು ಸುಡ್ತಾರೆ.
ಏನೋ.
ಸೊ ನನ್ನ ಒಬ್ಬರು ಸಿಸ್ಟರು ಕುಂಭಮೇಳಕ್ಕೆ ಹೋಗಿದ್ದರು. ಸೊ ಅಲ್ಲಿಂದ ಒಂದು ನೀರನ್ನು ತೊಗೊಂಡು ಬಂದು ಕೊಟ್ಟಿದ್ದರು ನಮಗೂ ಸಹ, ಎಲ್ಲರೂ ಸ್ನಾನಕ್ಕೆ ಹಾಕ್ಕೊಂಡು ಯೂಸ್ ಮಾಡಿ ಅಂತ ಹೇಳಿ.
ಸ್ನಾನ ಮಾಡ್ಕತ್ತೆ.
ಸೊ ನೋಡಿ, ನಮಗೂ ಆ ಒಂದು ಅದೃಷ್ಟ ಸಿಕ್ತು ಅವ್ರ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಮತ್ತು ಡ್ಯಾಡಿ ಎಲ್ಲ ಕೂತ್ಕೊಂಡು ಆ ಕಾಶಿದ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ವಿ. ಸೊ ನಂತರ ಅಮ್ಮನ ಮನೆಗೆ ಊಟಕ್ಕೆ ಅಂತ ಹೇಳಿ ಬಂದಿದ್ದು.
ಅಂತೆ ಊಟ ಮಾಡೋದು.
ಸೊ ಹಾಗೆ ಪಾಯಸನೂ ಸಹ ತೊಗೊಂಡು ಬಂದಿದ್ದೆ. ನಮ್ಮ ಡ್ಯಾಡಿಗೆ ಪಾಯಸ ಕೊಡೋದಕ್ಕೆ ಅಂತ ಹೇಳಿ ನಮ್ಮ ಹಸ್ಬೆಂಡು ಅವ್ರನ್ನ ಸ್ವಲ್ಪ ಸಪೋರ್ಟಿವ್ ಆಗಿ ಹಿಂಗೆ ಇಟ್ಕೊಂಡು ಹೋಗಿ ಕೂರಿಸ್ತಾಯಿದ್ರು.
ಎರಡೆರಡು ಸರಿ ಊಟ ಮಾಡ್ತಾರಮ್ಮ. ಆ ಫೋನ್ ಕಡಿಮೆ ಕೊಡೋ.
ಸೊ ಅಪ್ಪನಿಗೆ ಅವರಾಗಿ ಅವರೇ ನಡೆಯೋದಕ್ಕೆ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವರು ಸ್ವಲ್ಪ ಬ್ಯಾಲೆನ್ಸಾಗಿ ನಡೆದ್ಬಿಟ್ಟು ಹೋಗಿ ಕೂತ್ಕೊಳ್ತಾರೆ.
ಆ ಸಾಕು.
ಸೊ ನಂತರ ಇಲ್ಲಿ ಅಮ್ಮ ಬಂದು ಮೊಳಕೆ ಕಟ್ಟಿದ ಸಾಂಬಾರು ಮಾಡಿದರು. ಸೊ ಹಾಗಾಗಿ ಅಮ್ಮ ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ನಾನು ಪಾಯಸ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಸೊ ಪಾಯಸ ಮಾಡ್ಕೊಂಡು ಬಂದಿದ್ದು ಬಾಕ್ಸ್ನ ತುಂಬ ಟೈಟಾಗಿ ಕ್ಲೋಸ್ ಮಾಡಿದ್ರಿಂದ ಅದು ತೆಗೆಯೋ ಅಷ್ಟೊತ್ತಿಗೆ ಸುಮಾರು 15 ಮಿನಿಟ್ಸ್.
ಇಲ್ಲ ಕಣಮ್ಮ, ಅದು ಓಪನ್ ಆಯ್ತದೆ ಸ್ವಲ್ಪ ಆಯ್ತಲ್ವನೇ, ಅದನ್ನ ನಾನು ಸುಮ್ಮನೆ ಎತ್ತು ಏರದು ಇದಾಗ್ಬಿಟ್ಟು
ಸೊ ನೋಡಿದ್ರಲ್ಲ ಇವತ್ತಿನ ದಿನದ ವಿಡಿಯೋ ಬಂದು ಯಾವ ರೀತಿ ಫುಲ್ ಡೇ ಬ್ಯುಸಿಯಾಗಿರ್ತೀನಿ, ಸೊ ಮತ್ತು ಯಾವ ರೀತಿ ನನ್ನ ಟೈಮ್ನ ಯಾವ ರೀತಿ ನಾನು ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸಿದೆ.
ಅದು ಬಿಸಿದು ಹಾಕ್ಬಿಟ್ರಲ್ಲ, ಅದು ಬ್ಲಾಕ್ ಆಗ್ಬಿಡ್ತು ಒಳಗಡೆ ಏರ್.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಸ್ವಲ್ಪ ಅದು ತೆಗೆದ್ರೆ.
ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.
ಹಿಡ್ಕೊಳಕ್ಕೆ ಸುಡ್ತಾರೆ.